ನಾವು ಹೋಗುವಾಗಲೂ ಬರುವಾಗಲೂ ನಮ್ಮನ್ನು ಕಾಯುವುದಕ್ಕೆ ಆತನು ತನ್ನ ದೂತರಿಗೆ ಅಪ್ಪಣೆ ಕೊಡ್ತಾರಂತ ಸತ್ಯವೇದ ಹೇಳ್ತದೆ. ಹಾಗಾದ್ರೆ ನಮ್ಮ ನಿಮ್ಮ ಮಾರ್ಗಗಳು ದೇವರ ಕೈಯಲ್ಲಿ ಕೊಡಬೇಕು. ಯೋಸೇಫನು ಮನೆಯಲ್ಲಿ ಕಷ್ಟ ಬಂತು, ಆತನ ಪ್ರಯಾಣದಲ್ಲಿ ಕಷ್ಟ ಎದುರಾಯಿತು. ಐಗುಪ್ತ ದೇಶಕ್ಕೆ ಬಂದಾಗಲೂ ಕೂಡ ಕಷ್ಟ ಎದುರಾಯಿತು. ಗಮನಿಸ್ರಿ, ಡೆಸ್ಟಿನೇಷನ್ ದೇವರು ಏನಿಟ್ಟಿದ್ರಲ್ಲ, ಯೋಸೇಫನನ್ನ ಆ ದೇಶಕ್ಕೆ ಪ್ರಧಾನಮಂತ್ರಿ ಮಾಡ್ಬೇಕಂತ, ಅದು ದೇವರ ತೀರ್ಮಾನ. ದಾವೀದನು ಕೂಡ ಒಬ್ಬಂಟಿಗನಾಗಿ ಅಡವಿಯಲ್ಲಿದ್ದಾಗ ದೇವರ ಸನ್ನಿಧಿಯಲ್ಲಿ ಆತನ ಸಮಯ ಕಳೆದನು. ಗಮನಿಸ್ರಿ, ಕಠಿಣ ಹಾದಿಗಳು ಹೋಗ್ಬೇಕಾಗಿತ್ತು ಒಬ್ಬನಿದ್ದಾಗಲೂ ಕೂಡ. ಆದ್ರೆ ಆತನ ರಾಜನಾಗುವಂತ ಮಾರ್ಗ, ಆ ಮಾರ್ಗ ದೇವರು ಕೊಟ್ಟಿರುವಂತದ್ದು ನೋಡ್ತಾ ಇದ್ದೇವೆ. ಎಸ್ತೇರಳು ಮೊರ್ದೆಕೈ ಬೆಳೆಸಿದ್ದಾನೆ. ದೇವರ ಸನ್ನಿಧಿಗೆ ಬಂದಾಗ ಒಂದು ದೇಶಕ್ಕೆ ರಾಣಿ ಆಗುವಂತಹ ಒಂದು ಸೌಭಾಗ್ಯ ದೇವರು ಕೊಟ್ಟರು. ಯಾಕೆ ಇವರಿಗೆ ಆ ರೀತಿ ಸಕ್ಸಸ್ ಬಂತು ಅವ್ರ ಲೈಫಿಗೆ ಅಂತಂದ್ರೆ, ಕಾರಣ ಅವರು ತಮ್ಮ ಮಾರ್ಗದಲ್ಲಿ ದೇವರಿಗೆ ಸಹಾಯ ಕೇಳಿದ್ದು. ನಮ್ಮ ಮಾರ್ಗಗಳು ಕೂಡ ದೇವರು ನಡೆಸಿದ್ರೆ ಸಕ್ಸಸ್ ಇರ್ತವೆ. ಆದ್ರೆ ನಮ್ಮ ಮಾರ್ಗಗಳಲ್ಲಿ ದೇವರ ಸಹಾಯ ಕಡಿಮೆ ಇರ್ತದೆ, ನಮ್ಮ ಆಲೋಚನೆಗಳು ಜಾಸ್ತಿ ಇರ್ತವೆ, ನಮ್ಮ ಚಿಂತೆಗಳು ಜಾಸ್ತಿ ಇರ್ತವೆ. ಹಾಗೆ ನಮ್ಮ ಕಣ್ಣೀರಿನ ಪರಿಸ್ಥಿತಿಗಳು, ಅಂದ್ರೆ ನಾವು ನಮ್ಮಷ್ಟಕ್ಕೆ ಹೇಳ್ಕೊಂಡು, ನಾವು ನಮ್ಮಷ್ಟಕ್ಕೆ ಕುಗ್ಗಿಕೊಂಡು ಬಹಳ ಮಟ್ಟಿಗೆ ಅಳ್ತಾ ಇರ್ತಾ ಗೋಳಾಡ್ತಾ ಇರ್ತವೆ ಅಂತ ಪರಿಸ್ಥಿತಿಗಳಿರ್ತವೆ. ನೋಡಿ, ದೇವರಿಗೆ ಯಾವಾಗ ಇನಿಷಿಯೇಟಿವ್ ಕೊಡ್ತೀವಿ ನಮ್ಮ ಲೈಫಲ್ಲಿ, ಆವಾಗ ದೇವರು ನಮ್ಮ ಮಾರ್ಗಗಳನ್ನ ಸರಾಗ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಸತ್ಯವೇದ ಅದೇ ಹೇಳ್ತದೆ. ಹಾಗಾದ್ರೆ ಭಕ್ತಿವಂತರು ತಮ್ಮ ಮಾರ್ಗಗಳಲ್ಲಿ ದೇವರ ಸಹಾಯ ಕೇಳ್ತಾರೆ. ಭಕ್ತಿಹೀನರು, ಭಕ್ತಿಹೀನರಂದ್ರೆ ದೇವರ ಆಲಯದಲ್ಲಿ ಇರ್ತಾರೆ ಭಕ್ತಿಹೀನರು, ದೇವರ ಸಪೋರ್ಟ್ ತಗೊಳ್ಳೋದಿಲ್ಲ. ಯಾಕಂದ್ರೆ ನಾವು ಹೋಗುವಾಗ ಬರುವಾಗ ತನ್ನ ದೂತರ ದೇವರ ಅಪ್ಪಣೆ ಕೊಡ್ತಾರೆ, ಸಹಾಯ ಮಾಡ್ತಾರೆ ಅಂತ ಹೇಳಿದ ದೇವರು ನಮ್ಮನ್ನ ಕೈ ಬಿಡ್ತಾರ? ಕೈ ಬಿಡೋದಿಲ್ಲ. ನಾವ್ ಏನಾದ್ರೂ ಎಫರ್ಟ್ ಮಾಡ್ಬೇಕಾದ್ರೆ ದೇವರ ಸಪೋರ್ಟ್ ಇರುತ್ತೆ. ಸೊ ನಾವು ದೇವರ ಮೇಲೆ ಭರವಸೆ ಬಿಡಬೇಕು. ನನ್ನ ದಾರಿ ದೇವರ ನೀನ್ ನಡೆಸುವಂತ ದೇವರ ಕೈಗೆ ಕೊಡುವಂತವರಾಗಿರ್ಬೇಕು. ನೋಡಿ, ಯಾಕೋಬನು ಏಸಾವರನ್ನು ಬಿಟ್ಟು ಪ್ರಯಾಣ ಮಾಡಿ ಬರ್ತಾನೆ, ಮಾಮ ಮನೆಗೆ ಹೋಗ್ತಾನೆ. ಅಲ್ಲಿಂದ ತಿರುಗಿ ಬರುವಾಗ ಅಥವಾ ಅಣ್ಣನಿಂದ ಓಡಿ ಹೋಗುವಾಗ ಅಲ್ಲಿ ದೇವರ ಸಹಾಯ ಇದೆ. ಮಾಮನ ಮನೆಯಿಂದ ತಿರುಗಿ ಬರುವಾಗಲೂ ದೇವರ ಸಹಾಯವಿದೆ. ಯಾಕೋಬ ಅಂದ್ಕೊಂಡಿದ್ದಾನೆ, ನಾನು ಬರ್ತಾ ಇದ್ದೀನಿ, ಆದ್ರೆ ದೇವರ ಜೊತೆ ಇದ್ಕೊಂಡು ನಡೆಸ್ತಾ ಇರುವಂತದ್ದು ಎಲ್ಲವನ್ನು ಗಮನಿಸ್ತಾ ಇದೀವಿ ನಾವು. ಅಂದ್ರೆ ದೇವರ ಆ ಟೈಮಲ್ಲೂ ಕೂಡ ಬಿಡ್ಲಿಲ್ಲ. ಆ ಮಾರ್ಗ ದೇವರಾಗಿರುವಾಗ ಸಕ್ಸಸ್ ನಿಂದ ಆಗಿರ್ತದೆ. ನೀನು ಯಾವುದೇ ವಿಚಾರದಲ್ಲಿ, ನೀನು ಎಜುಕೇಶನ್ ಅಥವಾ ವರ್ಕ್ ಮಾಡ್ತಾ ಇದೀಯಾ, ಕುಟುಂಬದಲ್ಲಿ ಗಂಡ ಹೆಂಡತಿಯಾಗ ಒಂದು ಕೆಲಸದ ವಿಚಾರವಾಗಿ ಪ್ರಾರ್ಥನೆ ಮಾಡಿ ಮುಂದೆ ಸಾಕ್ತಾ ಇದ್ದೀರಾ, ನಿಮ್ಮ ಮಾರ್ಗ ದೇವರಿಗೆ ಕೊಡ್ರಿ. ಏನ್ರಿ, ನಮ್ಮ ದೇವರು ನಿಮ್ಮ ಮಾರ್ಗಗಳನ್ನು ಅಭಿವೃದ್ಧಿ ಮಾಡೋ ದೇವರು. ಇವತ್ತು ಪ್ರಿಯ ಸಹೋದರ ಸಹೋದರಿಯರೇ, ನೀನು ಇಷ್ಟು ದಿನಗಳು ಕೂಡ ಪ್ರಯಾಸಪಟ್ಟು ಸಕ್ಸಸ್ ಕಂಡಿಲ್ಲ ಅಂದ್ರೆ, ಇನ್ನು ಮೇಲೆ ದೇವರ ಕೈಗೆ ಕೊಟ್ಟು ನೋಡಿ ನಿನ್ನ ಮಾರ್ಗ. ಆ ಮಾರ್ಗದಲ್ಲಿ ದೇವರು ಸಫಲತೆಯನ್ನ, ಸಕ್ಸಸ್ ಅನ್ನ ನಿನ್ನ ಒಂದು ಕೈಗೆ ತಲುಪುವಂತೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾರೆ. ದೇವರಿಗೆ ಸ್ತೋತ್ರ. ನೀವು ಪ್ರಾರ್ಥನೆ ಮಾಡಿ, ನಾವು ಪ್ರಾರ್ಥನೆ ಮಾಡ್ತೇವೆ. ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆ ನಮಗೆ ತಿಳಿಸ್ರಿ, ನಾವು ನಿಮಗೋಸ್ಕರ ತಾನೇ ಪ್ರಾರ್ಥನೆ ಮಾಡ್ತೇವೆ. ಎಲ್ಲರೂ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರ ಸ್ತೋತ್ರ ತಂದೆ, ಅಪ್ಪ ಕರ್ತನೆ, ನಮ್ಮ ಮಾರ್ಗಗಳು ನಿಮ್ಮ ಕೈಗೆ ಕೊಡುವ ಹಾಗೆ ನಮ್ಮ ಕಲಿಸು, ನಡೆಸು ದೇವರೇ. ಹಾಗೆ ಜೀವಿಸ್ತೇವೆ, ಕೃಪೆ ತೋರಿಸು, ಸಹಾಯ ಮಾಡು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.